ಇವತ್ತು ಊರಿಂದ ಅಂಜಲ್ ಫಿಶ್ ಕೊಟ್ಟು ಕಳಿಸಿದಾರಲ್ವಾ, ಅದನ್ನು ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚಿಕ್ಕ ಸೈಜಿನ ಅಂಜಲ್ ಫಿಶ್ಶು. ಈ ಅಂಜಲ್ ಫಿಶಲ್ಲಿ ಮುಳ್ಳುಗಳೇ ಇರಲ್ಲ ಜಾಸ್ತಿ. ಯಾರು ಮುಳ್ಳು ಅಂತ ಭಯಪಡ್ತಾರೆ ನೋಡಿ, ಮೀನು ತಿನ್ನೋದು ಅಯ್ಯೋ ಮುಳ್ಳಿದೆ ಮೀನು ತಿನ್ನೋದೇ ಬೇಡ ಅಂತ ಬಿಡ್ತಾರೆ ನೋಡಿ, ಅಂಥವರು ಈ ಅಂಜಲ್ ಫಿಶನ್ನು ತಿನ್ಬೋದು. ಇದರಲ್ಲಿ ತುಂಬ ಚಿಕ್ಕ ಚಿಕ್ಕ ಮುಳ್ಳು, ಆಮೇಲೆ ಸ್ಮೂತ್ ಮುಳ್ಳು ಇದೆ ನೋಡಿ, ಫ್ರೆಶ್ ಆಗಿದೆ. ಇದಕ್ಕೆ ಇವತ್ತು ಫ್ರೈ ಮಾಡೋಣ ಅಂತ ಮಸಾಲ ರೆಡಿ ಮಾಡಿದ್ದೀನಿ. ಬರೀ ಹುಣಸೆಹಣ್ಣು ಹುಳಿ ಮತ್ತು ಖಾರ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ. ಇದಕ್ಕೆ ಯಾವುದೇ ಕಬಾಬ್ ಪೌಡ್ರ್ ಆಗಲಿ ಏನೂ ಹಾಕಿಲ್ಲ ನೋಡಿ. ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಕಾಲು ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಉಪ್ಪು ಹುಳಿ ಎಲ್ಲ ಖಾರ ಎಲ್ಲ ಹಿಡಿಯುತ್ತೆ. ಆಮೇಲೆ ತವ ಬಿಸಿ ಮಾಡಿಕೊಂಡು ಫ್ರೈ ಮಾಡಿಕೊಂಡು ತಿಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಬಾಯ್.